ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ವೇದಾಂತ ಪ್ರಿಯರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಬ್ರಹ್ಮಜ್ಞಾನಿ ಎಂದರೆ ಯಾರು? ಬ್ರಹ್ಮಜ್ಞಾನಿಯ ಮಹಿಮೆ ಏನು? ಆ ಬ್ರಹ್ಮಜ್ಞಾನಿಯ ಸನ್ನಿಧಾನದಲ್ಲಿ ಆಗುವಂಥ ವಾತಾವರಣವೇನು ಎನ್ನುವುದನ್ನು ಒಂದು ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಧನ್ಯಾಷ್ಟಕದ ಒಂದು ಶ್ಲೋಕ. ಆ ಶ್ಲೋಕವನ್ನು ಹೇಳಿ ತಾತ್ಪರ್ಯವನ್ನು ತಿಳಿಸ್ತೇನೆ. ದೃಷ್ಟೇ ಪರೇ ಬ್ರಹ್ಮಣಿ, ಪರಬ್ರಹ್ಮವೇ ತಾನು ಎಂದು ಅರ್ಥ ಮಾಡಿಕೊಂಡು ಬಿಟ್ಟರೆ ಅಹಂ ಬ್ರಹ್ಮಾಸ್ಮಿ ಎಂದು ಯಾವ ಮಹಾತ್ಮ ಅರ್ಥ ಮಾಡಿಕೊಂಡು ಬ್ರಹ್ಮನಿಷ್ಠನಾಗಿದ್ದಾನೆಯೋ ಅವನ ದೃಷ್ಟಿಯಿಂದ ಪ್ರಪಂಚ ಹೇಗೆ ಕಾಣಿಸುತ್ತೆ? ಉದಾಹರಣೆಗೆ ಭಗವಾನ್ ರಮಣ ಮಹರ್ಷಿಗಳು, ರಮಣ ಮಹರ್ಷಿಗಳ ದೃಷ್ಟಿಯಿಂದ ಈ ಪ್ರಪಂಚದಲ್ಲಿ ಹೇಗಿರುತ್ತಪ್ಪ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ. ಸಂಪೂರ್ಣಂ ಜಗದೇವ ನಂದನವನಂ ಸರ್ವೇಪಿ ಕಲ್ಪದ್ರುಮಾಃ ಗಾಂಗಂ ವಾರಿ ಸಮಸ್ತವಾರಿ ನಿವಹ ಪುಣ್ಯ ಸಮಸ್ತಾ ಕ್ರಿಯಾ ವಾಚಃ ಪ್ರಾಕೃತ ಸಂಸ್ಕೃತ ಶ್ರುತಿಶಿರೋ ವಾರಾಣಸಿ ಮೇದಿನಿ ಸರ್ವಾವಸ್ಥಿತಿರಸ್ಯ ವಸ್ತು ವಿಷಯ ದೃಷ್ಟೇ ಪರಬ್ರಹ್ಮಣಿ. ದೃಷ್ಟೇ ಪರಬ್ರಹ್ಮಣಿ, ಪರಬ್ರಹ್ಮಣಿ ಆತ್ಮತ್ವೇನ ದೃಷ್ಟೇ ಸತಿ. ಪರಬ್ರಹ್ಮವೇ ನಾನು, ನಾನು ಜೀವಾತ್ಮನಲ್ಲ, ಮನುಷ್ಯನಲ್ಲ, ಅಹಂ ಬ್ರಹ್ಮಾಸ್ಮಿ ಎಂದು ಯಾವ ಮಹಾತ್ಮ ಅರ್ಥ ಮಾಡಿಕೊಂಡು ಬ್ರಹ್ಮನಿಷ್ಠನಾಗಿದ್ದಾನೆಯೋ ಅವನ ಪಾಲಿಗೆ ಸಂಪೂರ್ಣಂ ಜಗದೇವ ನಂದನವನಂ, ಇಡೀ ಪ್ರಪಂಚ ನಂದನವನ. ಪ್ರಪಂಚದಲ್ಲಿ ರಾಗ ದ್ವೇಷ, ಸುಖ ದುಃಖ, ಧರ್ಮ ಅಧರ್ಮ, ಮಡಿ ಮೈಲಿಗೆ, ಕೊಲೆ ಸುಲಿಗೆ ಏನಾಗ್ತಾ ಇದ್ರೂ ಕೂಡ ಆ ಬ್ರಹ್ಮಜ್ಞಾನಿಯ ದೃಷ್ಟಿಯಿಂದ ಸಂಪೂರ್ಣಂ ಜಗದೇವ, ಇಡೀ ವಿಶ್ವವೇ ನಂದನವನಂ, ಆನಂದಧಾಮ. ಆ ಬ್ರಹ್ಮಜ್ಞಾನಿ ಎಲ್ಲಿದ್ದರೂ ಆನಂದ, ಏನು ನೋಡ್ತಾ ಇದ್ರೂ ಆನಂದ, ಅವನ ಕಣ್ಮುಂದೆ ಏನು ಕಾಣ್ತಾ ಇದ್ರೂ ಕೂಡ ಎಲ್ಲವೂ ಪರಬ್ರಹ್ಮ ಸ್ವರೂಪವಾಗಿ ತೋರುತ್ತಿರುವುದರಿಂದ ಅವನಿಗೆ ಸಂಪೂರ್ಣಂ ಜಗದೇವ ನಂದನವನಂ. ಸರ್ವೇಪಿ ಕಲ್ಪದ್ರುಮಾಃ, ಎಲ್ಲ ಗಿಡಮರಗಳೂ ಕೂಡ ಕಲ್ಪದ್ರುಮಗಳೇ. ದೇವಲೋಕದ ದ್ರುಮ ಕಲ್ಪವೃಕ್ಷ ಎಲ್ಲವೂ ಕೂಡ ಬ್ರಹ್ಮಜ್ಞಾನಿಯ ದೃಷ್ಟಿಯಿಂದ ಕಲ್ಪವೃಕ್ಷಗಳಂತೆ ತೋರ್ತಾ ಇವೆ. ಗಾಂಗಂ ವಾರಿ ಸಮಸ್ತವಾರಿ ನಿವಹ, ಈ ಪ್ರಪಂಚದಲ್ಲಿರುವ ಎಲ್ಲ ನೀರುಗಳು ಕೂಡ ಮಹಾಕುಂಭದಲ್ಲಿ ಉಂಟಾಗುತ್ತಿರುವಂಥ ಅಮೃತೋದಕವಾಗಿರುತ್ತವೆ. ಆಹಾ, ಬ್ರಹ್ಮಜ್ಞಾನಿ ಯಾವ ಜಾಗದಲ್ಲಿ ವಾಸವಾಗಿದ್ದಾನೆಯೋ ಅಲ್ಲಿರುವಂಥ ಬಾವಿ, ಕೆರೆ, ನದಿ ಎಲ್ಲವೂ ಕೂಡ ಗಂಗಾ ನದಿಗೆ ಸಮಾನ, ತ್ರಿವೇಣಿ ನದಿಗೆ ಸಮಾನವಾಗಿರುತ್ತದೆ. ಗಂಗಾ, ಯಮುನಾ, ಸರಸ್ವತಿಗಳೆಂಬ ಮೂರು ನದಿಗಳ ಸಂಗಮ ಮಹಾಕುಂಭ, ಪವಿತ್ರವಾದ ತ್ರಿವೇಣಿ ಸಂಗಮ ಬ್ರಹ್ಮಜ್ಞಾನಿಯ ಸನ್ನಿಧಾನದಲ್ಲಿ. ಪುಣ್ಯ ಸಮಸ್ತ ಕ್ರಿಯಾ, ಸಮಸ್ತಾ ಕ್ರಿಯಾ ಪುಣ್ಯ. ಆ ಬ್ರಹ್ಮಜ್ಞಾನಿ ಮಾಡುವ ಎಲ್ಲ ಕರ್ಮಗಳು ಪುಣ್ಯಕರ್ಮಗಳು. ಒಂದು ಪ್ರವಚನ ಮಾಡಬಹುದು, ಅಥವಾ ಕಸ ಹೊಡಿಬಹುದು, ಅಥವಾ ಗ್ರಂಥವನ್ನು ಬರೀಬಹುದು, ಎಲ್ಲವೂ ಕೂಡ ಪುಣ್ಯಕರ್ಮಗಳೇ. ಬ್ರಹ್ಮಜ್ಞಾನಿಯ ಸನ್ನಿಧಾನದಲ್ಲಿ ಪಾಪದ ಸಂಬಂಧ ಅನ್ನುವಂಥದ್ದೇ ಇಲ್ಲ. ಯಾಕೆ? ಪುಣ್ಯ ಪಾಪಗಳನ್ನು ಮೀರಿ ಬ್ರಹ್ಮನಿಷ್ಠನಾಗಿದ್ದಾನೆ ಬ್ರಹ್ಮಜ್ಞಾನಿ.
ವಾಚಃ ಪ್ರಾಕೃತ ಸಂಸ್ಕೃತ ಶ್ರುತಿಶಿರಃ. ಎಂಥ ಮಾತು! ಬ್ರಹ್ಮಜ್ಞಾನಿಯ ಒಂದೊಂದು ಮಾತು ಕೂಡ ಅದು ಪ್ರಾಕೃತವಾಗಿರಬಹುದು, ಸಂಸ್ಕೃತ ವಾಕ್ಯವಾಗಿರಬಹುದು, ವ್ಯಾವಹಾರಿಕವಾದ ಮಾತುಗಳಾಗಿರಬಹುದು, ಅಥವಾ ಸುಸಂಸ್ಕೃತವಾದ ವೇದಾಂತ ಪ್ರವಚನ ರೂಪವಾಗಿರುವ ಮಾತುಗಳಾಗಿರಬಹುದು. ಪ್ರಾಕೃತ ಸಂಸ್ಕೃತ ವಾಚಃ ಶ್ರುತಿಶಿರಃ, ವೇದಾಂತ ವಾಕ್ಯಗಳಿಗೆ ಸಮಾನ. ಬ್ರಹ್ಮಜ್ಞಾನಿ ಒಂದು ದಿವಸದಲ್ಲಿ 18 ಗಂಟೆ ಏನೇನು ಮಾತಾಡ್ತಾನೋ, ಲೌಕಿಕ ವಿಷಯ, ಹಣಕಾಸಿನ ವಿಷಯ, ಅಡಿಗೆ ವಿಷಯ, ರೋಗ ರುಜಿನಾದಿಗಳ ವಿಷಯ, ಏನೇ ಮಾತನಾಡಿದರೂ ಆ ಎಲ್ಲ ಮಾತುಗಳು ಕೂಡ ವೇದಾಂತ ವಾಕ್ಯಗಳಿಗೆ ಸಮಾನವಾಗಿವೆ. ಪರಮ ಪವಿತ್ರವಾದ ಮಂಗಳವಾದ ಸಂದೇಶದಂತೆ. ಯಾಕೆ? ಅವನು ಬ್ರಹ್ಮಜ್ಞಾನಿಯಾಗಿದ್ದಾನೆ. ಎಲ್ಲವೂ ಬ್ರಹ್ಮವೇ. ಬ್ರಹ್ಮೈವೇದಂ ವಿಶ್ವಂ ಬ್ರಹ್ಮೈವೇದಮೃತಂ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣತಶ್ಚೋತ್ತರೇಣ ಅಧಶ್ಚೋರ್ಧ್ವಂಚ ಪ್ರಸೃತಂ ಬ್ರಹ್ಮೈವೇದಂ ವಿಶ್ವಮಿದಂ ವರಿಷ್ಠಂ ಎಂದು ತಿಳಿದುಕೊಂಡು ಆ ಪರಿಪೂರ್ಣ ಬ್ರಹ್ಮದಲ್ಲಿ ನೆಲೆಗೊಂಡಿರುವಂಥ ಮಹಾತ್ಮನಾದ ಬ್ರಹ್ಮಜ್ಞಾನಿಯ ಬಾಯಿನಿಂದ ಬರುವಂಥ ಪ್ರಾಕೃತವಾದ ಮಾತುಗಳು, ಸುಸಂಸ್ಕೃತವಾದ ಮಾತುಗಳು, ವೇದ ಮಂತ್ರಗಳು, ಲೌಕಿಕವಾದ ವಾಕ್ಯಗಳು ಎಲ್ಲವೂ ಕೂಡ ನಿಜವಾಗಿ ನೋಡಿದರೆ ಶ್ರುತಿಶಿರಃ, ವೇದಾಂತದ ಮಾತುಗಳೇ ಆಗಿರ್ತವೆ. ಶ್ರುತಿ ಅಂದರೆ ವೇದ, ಶಿರಃ ತಲೆ, ಶ್ರುತಿಯ ತಲೆ ವೇದಾಂತ ವಾಕ್ಯಗಳಿಗೆ ಸಮಾನವಾಗಿರುತ್ತವೆ. ಇದನ್ನು ನಾನು ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳಲ್ಲಿ ಕಾಣ್ತಾ ಇದ್ದೆ. ಅವರೇನೇ ಮಾತನಾಡಿದರು ಆಶೀರ್ವಾದ, ಏನೇ ನಾನು ಬೈದರು ಆಶೀರ್ವಾದ, ಏನು ಪಾಠ ಮಾಡಿದರೂ ಆಶೀರ್ವಾದ. ಬ್ರಹ್ಮಜ್ಞಾನಿಯ ಮುಖಾರವಿಂದದಿಂದ ಹೊರಡುವಂಥ ಎಲ್ಲ ಮಾತುಗಳು ಉಪನಿಷತ್ತುಗಳಿಗೆ ಸಮಾನವಾಗಿರುತ್ತವೆ. ವಾರಾಣಸಿ ಮೇದಿನಿ, ಅಂಥ ಬ್ರಹ್ಮಜ್ಞಾನಿ ಎಲ್ಲಿ ಕಾಲನ್ನು ಊರುತ್ತಾನೋ, ಯಾವ ಜಾಗದಲ್ಲಿ ವಾಸ ಮಾಡುತ್ತಾನೋ, ಎಲ್ಲಿ ಸಂಚಾರ ಮಾಡುತ್ತಿದ್ದಾನೋ ಅದು ನಿಜವಾಗಿ ಮುಮುಕ್ಷು ಸಾಧಕರಿಗೆ ವಾರಾಣಸಿ ಕ್ಷೇತ್ರವಾಗುತ್ತೆ. ಬ್ರಹ್ಮಜ್ಞಾನಿ ಯಾವ ಜಾಗದಲ್ಲಿ ನಿಂತ್ಕೊಂಡಿದ್ದಾನೋ ಸಾಕು, ಅದೇ ವಾರಾಣಸಿ. ವಾರಾಣಸಿ ಮೇದಿನಿ, ಬ್ರಹ್ಮಜ್ಞಾನಿಯ ಸಾನ್ನಿಧ್ಯದಿಂದ ಎಲ್ಲ ಭೂಮಿಯು ಕಾಶಿ ಕ್ಷೇತ್ರವಾಗಿ ಬಿಡುತ್ತದೆ. ಇದು ಸತ್ಯವಾದ ಮಾತಲ್ವೇ? ಭಗವಾನ್ ರಮಣ ಮಹರ್ಷಿಗಳು ದಕ್ಷಿಣ ಭಾರತದ ತಿರುವಣ್ಣಾಮಲೆ ಕ್ಷೇತ್ರದಲ್ಲಿ ಸುಮ್ಮನೆ ಇದ್ದರು ಸಾಕು, ಪವಿತ್ರವಾದ ಕ್ಷೇತ್ರವಾಗೋಯಿತು. ಪರಮಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಹೊಳೆ ನರಸೀಪುರದಲ್ಲಿ 50 ವರ್ಷ ಇದ್ದರು. ಆ ಹೊಳೆ ನರಸೀಪುರ ಇವತ್ತು ಪವಿತ್ರವಾದ ಕ್ಷೇತ್ರವಾಗಿ ಬಿಟ್ಟಿದೆ. ಬ್ರಹ್ಮಜ್ಞಾನಿಗಳ ಪಾದಸ್ಪರ್ಶದಿಂದ, ಅವರ ಪಾದದ ಧೂಳಿನ ಕಣದಿಂದ ಇಡೀ ಪ್ರಪಂಚವೇ ವಾರಾಣಸಿಯಾಗಿ ಬಿಡುತ್ತದೆ. ಎಂಥ ಭಾವನೆ ನೋಡಿ. ಆದ್ದರಿಂದ ಯಾವ ಜಾಗದಲ್ಲಿ ಮಹಾತ್ಮರು ಜ್ಞಾನಿಗಳು ವಾಸವಾಗಿರ್ತಾರೋ ಅದೇ ನಮಗೆ ಪವಿತ್ರವಾದ ಕಾಶಿ, ಹರಿದ್ವಾರ್, ಹೃಷಿಕೇಶ್, ಬದರಿ ಎನ್ನುವಂಥ ಭಾವನೆ ಬರಬೇಕು. ಸರ್ವಾವಸ್ಥಿತಿರಸ್ಯ ವಸ್ತು ವಿಷಯ. ಬ್ರಹ್ಮಜ್ಞಾನಿಯು ಸರ್ವಾವಸ್ಥೆ ಹೇಗೆ ಬೇಕಾದ್ರೆ ಹೇಳಿ, ಮಲಿಕೊಂಡಿರಲಿ, ಕೂತ್ಕೊಂಡಿರಲಿ, ತಿಂಡಿ ತಿಂತಾ ಇರಲಿ, ಅಥವಾ TV ನೋಡ್ತಾ ಇರಲಿ, ಪುಸ್ತಕ ಬರೀತಾ ಇರಲಿ, ಸರ್ವಾವಸ್ಥಿತಿ ಯಾವ ಅವಸ್ಥೆಯಲ್ಲಿದ್ದರೂ ಕೂಡ ಅದು ಬ್ರಾಹ್ಮೀ ಸ್ಥಿತಿಯೇ. ಬ್ರಹ್ಮಜ್ಞಾನಿಯನ್ನು ನಾವು ಈ ದೃಷ್ಟಿಯಿಂದ ನೋಡಬೇಕು. ಬ್ರಹ್ಮಜ್ಞಾನಿಯಿಂದ ಯಾರು? ದೃಷ್ಟೇ ಪರಬ್ರಹ್ಮಣಿ, ಪರಬ್ರಹ್ಮವನ್ನು ತಾನು ಅಹಂ ಬ್ರಹ್ಮಾಸ್ಮಿ ಎಂದು ತಿಳಿದುಕೊಂಡಿರುವಂಥ ಮಹಾತ್ಮರ ಸನ್ನಿಧಾನದಲ್ಲಿ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ, ಧರ್ಮವೂ ಇಲ್ಲ, ಅಧರ್ಮವೂ ಇಲ್ಲ, ಧರ್ಮಾಧರ್ಮಗಳನ್ನು ಮೀರಿರುವಂಥ ಪ್ರಶಾಂತವಾದ ಸನ್ನಿಧಾನ ಎನ್ನುವ ಭಾವನೆಯಿಂದ ಸದ್ಗುರುಗಳು ವಾಸವಾಗಿರುವಂಥ ಜಾಗಕ್ಕೆ ಹೋಗಬೇಕು. ಆ ಸದ್ಗುರುಗಳ ಮನೆಯನ್ನೇ ನಾವು ಪವಿತ್ರವಾದ ಆಶ್ರಮ ಎನ್ನುವಂಥ ಭಾವನೆಯಿಂದ ತಿಳ್ಕೊಂಡು ಆ ಬ್ರಹ್ಮಜ್ಞಾನಿಗಳ ಸಹವಾಸದಿಂದ ಉದ್ಧಾರವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಧನ್ಯಾಷ್ಟಕದ ಒಂದು ಶ್ಲೋಕವನ್ನು ನನ್ನ ಪ್ರೀತಿಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನಗೆ ಗಟ್ಟು ಮಾಡಿಸಿ ಅರ್ಥವನ್ನು ತಿಳಿಸಿದ್ದಾರೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ, ಬರ್ಕೊಂಡು ಗಟ್ಟು ಮಾಡಿಬಿಡಿ. ಸಂಪೂರ್ಣಂ ಜಗದೇವನಂದನವನಂ ಸರ್ವೇಪಿ ಕಲ್ಪದ್ರುಮಾಃ ಗಾಂಗಂ ವಾರಿ ಸಮಸ್ತವಾರಿ ನಿವಹಾಃ ಪುಣ್ಯಾ ಸಮಸ್ತಾಃ ಕ್ರಿಯಾಃ ವಾಚಃ ಪ್ರಾಕೃತ ಸಂಸ್ಕೃತ ಶ್ರುತಿಶಿರೋ ವಾರಾಣಸಿ ಮೇದಿನಿ ಸರ್ವಾವಸ್ಥಿತಿರಸ್ಯ ವಸ್ತು ವಿಷಯ ದೃಷ್ಟೇ ಪರಬ್ರಹ್ಮಣಿ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.